ಯುವ Congress ಬಲವರ್ಧನೆಗಾಗಿ ಶ್ರಮಿಸೋಣ ಎಂದು ಸಿ ಯೋಗೇಂದ್ರರವರು ಜಿಲ್ಲಾ ಯುವ Congress ಪದಾಧಿಕಾರಿಗಳ ಪ್ರಥಮ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಚಾಮರಾಜನಗರದಲ್ಲಿ ಯುವ Congress ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು ಸಂಘಟಿತರಾಗಿ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲ್ಲೂಕು ಪಂಚಾಯಿತ್ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಪಕ್ಷದ ಗೆಲುವಿಗೆ ಶ್ರಮಿಸೋಣ ಎಂದು ಯುವ Congress ನೂತನ ಜಿಲ್ಲಾಧ್ಯಕ್ಷ ಸಿ ಯೋಗೇಂದ್ರ ಹೇಳಿದರು. ನಗರದ ಸತ್ತಿರಸ್ತೆಯಲ್ಲಿರುವ ಜಿಲ್ಲಾ Congress ಕಚೇರಿಯಲ್ಲಿ ನಡೆದ ಜಿಲ್ಲಾ ಯುವ Congress ಪದಾಧಿಕಾರಿಗಳ ಪ್ರಥಮ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಜಿಲ್ಲಾ Congress ಅಧ್ಯಕ್ಷರು, ಜಿಲ್ಲೆಯ ಪಕ್ಷದ ಶಾಸಕರು, ಮಾಜಿ ಶಾಸಕರ ಒಪ್ಪಿಗೆ ಪಡೆದು ಸಮಿತಿಗಳನ್ನು ಮಾಡಲಾಗುತ್ತದೆ ಎಂದರು. ಜಿಲ್ಲೆಯ ಯುವ Congress ಚುನಾವಣೆಯಲ್ಲಿ ಅರವತ್ತು ಸಾವಿರ ಮತ ಚಲಾವಣೆಯಾಗಿದ್ದು, ಯುವ Congress ಅರವತ್ತು ಸಾವಿರ ಯುವಕರನ್ನು ತಲುಪಿದೆ. ಯುವ Congress ಸಂಘಟನೆ ಎಂದರೆ ಸಂಪರ್ಕ ಬೆಳೆಯಸಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಯುವ Congress ಬಲವರ್ಧನೆ ಮಾಡೋಣ, ಮುಂದಿನ ಚುನಾವಣೆಗಳಲ್ಲಿ Congress ಗೆಲ್ಲಿಸಲು ಪಣತೊಡೋಣ ಎಂದರು. ಸಭೆಯಲ್ಲಿ ಯುವ Congress ಪ್ರಧಾನ ಕಾರ್ಯದರ್ಶಿ ಶಿವಶಂಕರ್, ಜಿಲ್ಲಾ ಉಪಾಧ್ಯಕ್ಷರಾದ ಚಂದನ್ ಪುಟ್ಟಬುದ್ದಿ, ಸೈಯದ್ ಮುಸಾಯಿಬ್, ಮಾಜಿ ಉಪಾಧ್ಯಕ್ಷ ನಾಗೇಂದ್ರ ನಾಯಕ, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಮೋಹನ್ ನಗು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅರವಿಂದ್, ಡಿಕೆ ಸಚಿನ್, ವಿಶ್ವ, ನಂಜುಂಡ್ ಶೆಟ್ಟಿ, ನವೀನ್, ಗ್ರಾಮಾಂತರ ಅಧ್ಯಕ್ಷ ಶ್ರೀನಿವಾಸ್, ಬ್ಲಾಕ್ ಅಧ್ಯಕ್ಷರಾದ ವಿಜಯ್, ಅಜಯ್, ಉಪಾಧ್ಯಕ್ಷ ಪುರುಷೋತ್ತಮ್, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಅಕ್ಷಯ್ ಕುಮಾರ್, ಉಪಾಧ್ಯಕ್ಷ ಅನಂತ್ ಕುಮಾರ್, ಗುಂಡ್ಲುಪೇಟೆ ಅಧ್ಯಕ್ಷ ಮುಸ್ತಫಾ ಅಹಮದ್, ಹನೂರು ಅಧ್ಯಕ್ಷ ಮಾದೇಶ್, ಅಧ್ಯಕ್ಷ ಬ್ಲಾಕ್ ಸಂಜಮ್, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ದರ್ಶನ್, ಉಪಾಧ್ಯಕ್ಷ ಕರೀಂ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎಲ್ಲ ಯುವಕರು, ಯುವತಿಯರು ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಯುವ Congress ಪದಾಧಿಕಾರಿಗಳು ಹಾಗೂ ಯುವ Congress ನ ಆರಂಭ ಹಾಗೂ ಅದರ ಮಹತ್ವ ಏನು ಅನ್ನೋದನ್ನ ಸವಿಸ್ತಾರ ಸವಿಸ್ತಾರವಾಗಿ ತಿಳಿಸಿದಂತಹ ನಮ್ಮ ರಾಜ್ಯ ಯುವ Congress ನ ನೂತನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಶಿವಶಂಕರ್ ಅವರೇ ಹಾಗೂ ನಮ್ಮ ಯುವ Congress ನ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಚಂದನ್ ಪುಟ್ಬುದ್ಧಿ ಅವರೇ, ಸೈಯದ್ ಮುಸಾಯಿಬ್ ಅವರೇ, ಸೈಯದ್ is Ismail ಅವರೇ ಹಾಗೂ ನನ್ನ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಅಧ್ಯಕ್ಷರುಗಳೇ ಹಾಗೂ ಬ್ಲಾಕ್ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳೇ, ಈಗ ನಮ್ದು ಎಲೆಕ್ಷನ್ ಚುನಾವಣೆ ಎಲ್ಲ ಮುಗೀತು. ಇನ್ನು ಇನ್ನೇನಿದ್ರು ನಮ್ದು you youth ಒಂದ್ ಮೂರು ವರ್ಷ ಎಲ್ಲ ನಾವೆಲ್ಲ ಒಟ್ಟಿಗೆ ಇದ್ರೆ ಮುಂದೆ ಮುಂದೆ ಬರುವಂತಹ ಯು ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕ್ ಪಂಚಾಯತ್ ಆಗಲಿ, ನಗರಸಭೆ ಇದ ಇದಾಗ್ಲಿ, ಎಲ್ಲ ಇದಕ್ಕೂ ನಾವು ಪಕ್ಷದಿಂದ ಟಿಕೆಟ್ ಆಗಲಿ ಏನೇ ಆದ್ರೂ ಕೇಳಬೇಕು ಅಂದ್ರೆ ಪ- ನಾವು ಒಗ್ಗಟ್ಟಾಗಿರ್ಬೇಕು. ನಾವು ಕಳೆದ ಬಾರಿ ಸ- ತುಂಬಾ ಗೊಂದಲಗಳಿತ್ತು, ಗೊಂದಲಗಳಿದ್ದು ಕ- ಹೋಯ್ತಾ ಹೋಯ್ತಾ ಕರೆಕ್ಟ್ ಆಗಿತ್ತು.
ಆದ್ರೆ ಆ ಥರ ಆಗೋದು ಬೇಡ. ಈಗ ಮುಂದೆ ಯಾವುದೇ ಕಮಿಟಿ ಆಗಲಿ, ಏನೇ ಮುಂದಕ್ಕೆ ಮಾಡೋದಾಗ್ಲಿ, ನಮ್ಮೆಲ್ಲ ಎಲ್ಲಾರನ್ನೂ ಸೇರಿಸಿ ಎಲ್ಲಾರನ್ನೂ ಕಮಿಟಿ ಮೆಂಬರ್ಸ್ಗಳಿಗೆ ಯಾರು ಆಯ್ಕೆ ಆಗಿದ್ದಾರೆ ನಾಮಿನೇಷನ್ ಮಾಡಿ ಅವ್ರಗಳನ್ನೆಲ್ಲ ಕೂರಿಸಿ, ಜೊತೆಗೆ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ Congress ಅಧ್ಯಕ್ಷರು, ಜಿಲ್ಲಾ Congress ಅಧ್ಯಕ್ಷರು ಬರಬೇಕಾಗಿದ್ರು ಇವತ್ತು ಪ್ರಥಮ ಸಭೆ ಆಗಿದ್ರಿಂದ ಫಸ್ಟ್ ನೀವು ಮಾಡಿ ಆಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರು ಬರಲಿಲ್ಲ. ನೆಕ್ಸ್ಟ್ ಸಭೆಗೆ ಅವರು ಇರ್ತಾರೆ. ಅವರೆಲ್ಲ ಒಪ್ಪಿಗೆ ತಗೊಂಡೆ ಎಲ್ಲ ಕಮಿಟಿ ಫಾರ್ಮ್ ಮಾಡ್ಬೇಕಾದ್ರೆ ಏನೇ ಮಾಡ್ಬೇಕಾದ್ರೂ ಎಲ್ಲ ಶಾಸಕರು ಒಪ್ಪಿಗೆ ತಗೊಂಡೇ ಮಾಡೋದು. ಈಗ ನಮ್ದು ಚುನಾವಣೆ ಆಗಿದೆ, ಇಲ್ಲಿ ಯಾರು ಗೆದ್ದಿಲ್ಲ ಸೋತಿಲ್ಲ. ನೀವು ರಿಸಲ್ಟ್ ನೋಡಿದ್ರೆ ಅಲ್ಲಿ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಅಂತಾನೆ ಕೊಟ್ಟಿರೋದು. ಅದರಿಂದ ಯಾರು ಗೆದ್ದಿಲ್ಲ. ಈಗ ನಾನು ಅಧ್ಯಕ್ಷ ಅಂದ್ಬಿಟ್ಟು ನಾನು ಗೆದ್ದೀನಿ ಅಂತಲ್ಲ, ಈಗ ನಾನು ಅಧ್ಯಕ್ಷ, ಉಪಾಧ್ಯಕ್ಷರು, ಜನರಲ್ ಸೆಕ್ರೆಟರಿ, ಆ ಥರ ಪೋಸ್ಟಿಂಗ್ಸ್ ಅಷ್ಟೇ ಅದು. ನಮ್ಮ ಆಂತರಿಕ ಆಂತರಿಕವಾಗಿ ಚುನಾವಣೆ ನಡೆದಿರೋದು. ನಮ್ಮ ಜಿಲ್ಲೆಯಲ್ಲಿ ನಾವು ಅರವತ್ತು ಸಾವಿರ ಜನ ವೋಟ್ ಮಾಡಿಸಿದ್ವಿ, ರಿಜೆಕ್ಟ್ ಎಷ್ಟೋ ಆಗಿರ್ಬೋದು, ಬಟ್ ಅರವತ್ತು ಸಾವಿರ ಯುವಕರನ್ನ ನಾವು ತಲುಪಿದೀವಿ. ಯಾವ ಪಕ್ಷಾತೀತವಾಗಿ ನಾವು ಬೇಕು ಅಂತ ಮಾಡಿರ್ಬೋದು, ಬಟ್ ಅರವತ್ತು ಸಾವಿರ ಜನ ತಲುಪ್ ತಲುಪಿರೋದ್ರಿಂದ ನಾವು ಮುಂದೆ ಯಾವುದೇ ಚುನಾವಣೆ ಆದ್ರೂ ಅಟ್ಲೀಸ್ಟ್ ನಮಗೂ ಈಗ ಕಂಪ್ಲೀಟ್ ಜಿಲ್ಲೆ, ಈಗ ನನಗೆ ಕಂಪ್ಲೀಟ್ ಜಿಲ್ಲೆ ಕಾಂಟ್ಯಾಕ್ಟ್ ಸಿಕ್ಕಿರ್ಬೋದು, ಈಗ ಅಸೆಂಬ್ಲಿ ನಿಂತಿದ್ದಾರೆ ನಿಂತಿರೋರು ಇವ್ರಿಗೆ ಅಸೆಂಬ್ಲಿ ಎಷ್ಟು ಕಾಂಟ್ಯಾಕ್ಟ್ ಸಿಕ್ಕಿರ್ಬೋದು. ಸಂಪರ್ಕ ಬೆಳೆಸ್ಬೇಕು. ನಾವು ಯುವ Congress ಸಂಘಟನೆ ಅಂದ್ರೆ ಫಸ್ಟ್ ನಾವೆಲ್ಲ ಸಂಪರ್ಕ ಬೆಳೆಸ್ಬೇಕು. ಆ ಸಂಪರ್ಕ ನಮ್ಗೊಂದು ಹಂತದಲ್ಲಿ ಸಿಕ್ಕಿದೆ. ಇನ್ ಮುಂದಕ್ಕೆ ನಾವ್ ಇನ್ನೇನ್ ಮೂರು ವರ್ಷ ಇರ್ತೀವಿ, ನಾವೆಲ್ಲ ಇದನ್ನೇ ಇದು ಹಿಂಗೆ ಒಗ್ಗಟ್ಟಾಗಿ ಮುಂದೆ ಏನ್ ನಡ್ಸ್ಕೊ ಹೋಗ್ತೀವಿ ನಡ್ಸ್ಕೋಗೋಣ. ಈ ಮುಂದೆ ಈಗ ಅವಕಾಶ ಆಗಿಲ್ಲದೆ ಇದ್ರು ಇರ್ಬೋದು, ಇಲ್ಲ ಅಂತ ಇರ್ಬೋದು. ಉಪಾಧ್ಯಕ್ಷ ಅನ್ನೋದು ಒಂದು ಅಧಿಕೃತವಾದ ಪೋಸ್ಟೇ, ಅಧ್ಯಕ್ಷ ಅನ್ನೋದು ಅಧಿಕೃತವಾದ ಪೋಸ್ಟೇ. ಈಗ ನಾನು ಅಧ್ಯಕ್ಷ ಇರ್ಬೋದು, ಮುಂದೆ ಯಾವ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿಲಿ ನಮ್ಗಿಂತ ಮುಂಚೆ ಈಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇವರು, ಇವ್ರ ಮುಂದೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಸಿಕ್ಕಿ ಇವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗ್ಬೋದು. ಅದರಿಂದ ಅವಕಾಶ ಸಿಗುತ್ತೆ, ಯಾವಾಗ ಬೇಕಾದ್ರೂ ಸಿಗುತ್ತೆ. ಅದರಿಂದ ಯಾರು ನಾವು ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದೆಲ್ಲ ಮನ್ಸಲ್ಲಿ ಇಟ್ಕೊಳ್ಳೋದೇ ತೆಗೆದಾಕ್ಬಿಟ್ಟು ಎಲ್ಲ ಇನ್ ಮೂರು ವರ್ಷ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ನಿಮ್ಗೆ ಏನೇ ಇದ್ರು ಪಕ್ಷದ ವಿಷಯವಾಗಿ ಟ್ವೆಂಟಿ ಫೋರ್ ಅವರ್ಸ್ ಯಾವ ಟೈಮ್ಗಾದ್ರು ಫೋನ್ ಮಾಡಿ, ಫೋನ್ನ ತೆಗಿಲ್ಲ ಅಂದ್ರೆ ರಿಟರ್ನ್ ಮಾಡ್ತೀನಿ. ಪಕ್ಷ ಬಿಟ್ಟು ಬೇರೆ ಕೆಲಸ ಇದ್ರು ಅದಕ್ಕೂ ನಿಂತಿರ್ತೀವಿ. ಏನೇ ಇದ್ರು ಫೋನ್ ಮಾಡಿ, ನಾವು ಸಂಪರ್ಕನಲ್ಲಿ ಯಾವ ಕಾರಣಕ್ಕೂ ಇರ್ತೀವಿ. ಈಗ ಹೇಳ್ತೀನಿ, ನನ್ನ ಮಾತು ಮುಗಿಸ್ತೀನಿ.